Hi friends, welcome to my channel. ನಾನು ಇವತ್ತು ತೋರಿಸ್ತಿರೋ ರೆಸಿಪಿ Raagi Halwa, Raagi Halbaiರಾಗಿ ಕಿಲ್ಸಾ ಅಂತಲೂ ಅಂತಾರೆ. ಸೊ ನಾನು ಏನು ಮಾಡಿದ್ದೀನಿ ಅಂದರೆ, ಒಂದು ಲೋಟ ರಾಗಿನ 6ರಿಂದ 7 ಅವರ್ ನೆನೆಸಿಟ್ಕೊಂಡಿದ್ದೀನಿ. ಸೊ ಬೆಳಗ್ಗೆ ನೆನೆಸಿದ್ರೆ ಸಂಜೆ ಒಳಗಡೆ ಕರೆಕ್ಟಾಗಿ ನೆಂದ್ಕೊಳ್ಳುತ್ತೆ ಇದು. ಮಿನಿಮಮ್ 7 ಅವರ್ಸ್ ಅಂತೂ ನೆನೆಲೇಬೇಕು ಇದು. ಸೊ ನಾನು ನೆನೆಸಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಟೈಮ್ ಮಾಡೋಣ ಅಂದರೆ, ರೆಡಿ ಮಾಡ್ಕೊಳ್ಳೋಣ ಅಂದರೆ, ಒಂದು ಬಾಣಲಿ ಮೇಲೆ ಸೋಸೋದು, ಇಲ್ಲಾಂದರೆ ಒಂದು ಪಾತ್ರೆನಾರು ತೊಗೊಳ್ಳಿ, ಅದು ಸೋಸೋದು ಇಟ್ಬಿಟ್ಟು ಅದ್ರ ಮೇಲ್ಗಡೆ ಒಂದು ಬಟ್ಟೆ ಹಾಕಿ, ಆವಾಗ ಒಂದು ಸ್ವಲ್ಪನೂ ರಾಗಿ ಕಂಟೆಂಟ್ ಬೀಳಲ್ಲ. ಸೊ ಮೀನ್ವೆಲ್ ನಾನು ಏನು ಮಾಡಿದ್ದೀನಿ ಅಂದರೆ, ಒಂದು ಲೋಟ ರಾಗಿಗೆ 1.5 ಲೋಟ ಬೆಲ್ಲ ತೊಗೊಂಡಿದ್ದೀನಿ ನಾನು, ಸ್ವಲ್ಪ ಪುಡಿ ಮಾಡಿಕೊಂಡು. ಮತ್ತು ಇದಕ್ಕೆ ಟೋಟಲ್ ನಾವು Raagi Halwa ಮಾಡೋದಕ್ಕೆ 6.5 ಲೋಟ ನೀರು ಬೇಕು. ಒಂದು ಲೋಟ ರಾಗಿಗೆ 6.5 ಲೋಟ ನೀರು ಬೇಕು. ಕರೆಕ್ಟಾಗಿ ಮೆಷರ್ ಮಾಡ್ಕೊಳ್ಳಿ. ನಾನಿಲ್ಲಿ ಅರ್ಧ ಲೋಟ ಬೆಲ್ಲ ಕರಗ್ಸೋಕೆ ಹಾಕ್ಕೊಂಡಿದ್ದೀನಿ, ಇನ್ನು 6 ಲೋಟ ರಿಮೈನಿಂಗ್ ಇದೆ. ಸೊ ಏನು ಮಾಡೋಣ ಅಂದರೆ, ಈ ರಾಗಿನ 3 ಟೈಮ್ಸ್ ರುಬ್ಕೊಳ್ಳೋಣ. ಒನ್ ಟೈಮ್ಗೆ ಒಂದು ಲೋಟ ಹಾಲು, ಒಂದು ಲೋಟ ನೀರು. ಸೆಕೆಂಡ್ ಟೈಮ್ ರುಬ್ಬುವಾಗ ಒಂದು ಲೋಟ ಹಾಲು ನೀರು, ಮೂರನೇ ಸಲ ರುಬ್ಬಬೇಕಾದ್ರೆ ಒಂದು ಲೋಟ ನೀರು. ಸೊ ಆವಾಗ ಟೋಟಲ್ 3 ಟೈಮ್ಸ್ ಆಗುತ್ತೆ, 3 ಲೋಟ. ಅಲ್ಲಿಗೆ 3.5 ಲೋಟ ಆಗುತ್ತೆ ಟೋಟಲ್ ನೀರು. ಆ ಥರ ನೋಡಿ, ಇಲ್ಲಿ ನಾನು ಚೆನ್ನಾಗಿ ರಾಗಿ ಹಾಲನ್ನ ತಕ್ಕೊತಾ ಇದ್ದೀನಿ. ಈ ಥರ ತೆಳುವಾಗಿರೋ ಕಾಟನ್ ಬಟ್ಟೆ ಯಾವುದಾದ್ರೂ ತೊಗೊಂಡ್ರೆ ಚೆನ್ನಾಗೇ ಬರುತ್ತೆ ನೋಡಿ. ಇದು ಫಸ್ಟ್ ರೌಂಡು. ನೀರು ಮತ್ತೆ ಜಾಸ್ತಿ ಹಾಕಬೇಡಿ, ಅದು ಇನ್ನೂ ತುಂಬ ಟೈಮ್ ಕನ್ಸ್ಯೂಮ್ ಆಗುತ್ತೆ. ಸೊ ಇದು ಹಿಂಡ್ಕೊಂಡಿದ್ದಾದ್ಮೇಲೆ ಈ ಥರ ಆಗುತ್ತೆ. ನಾನು ಮತ್ತೆ ಅದನ್ನು ಜಾರ್ಗೆ ಹಾಕ್ಬಿಟ್ಟು ಸೆಕೆಂಡ್ ರೌಂಡ್ ಮತ್ತೆ ಗ್ರೈಂಡ್ ಮಾಡ್ಕೊತೀನಿ. ಸೆಕೆಂಡ್ ರೌಂಡ್ಗೆ ಮತ್ತೆ ಒಂದು ಫುಲ್ ಗ್ಲಾಸ್ ನೀರು ಹಾಕ್ತೀನಿ. ಸೇಮ್ ಪ್ರೋಸೆಸ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ ನೋಡಿರಿ. ಇದು ಸೆಕೆಂಡ್ ರೌಂಡು. ಸೊ ಇದೇ ಥರ ಥರ್ಡ್ ರೌಂಡ್ ಕೂಡ ಮಾಡಿಕೊಂಡು ಮತ್ತೆ ಒಂದು ಲೋಟ ನೀರು ಹಾಕ್ಕೊಂಡ್ರೆ ಟೋಟಲ್ 3 ಲೋಟ ನೀರು ಮುಗಿಯುತ್ತೆ. ಸೊ ರಿಮೈನಿಂಗ್ ಇನ್ನು 3 ಲೋಟ ಮಿಕ್ಕಿರುತ್ತೆ ನೋಡಿ. ಇಲ್ಲಿ ಬೆಲ್ಲ ಕರಗ್ತಾ ಇದೆ, ಬಿಸಿಗಿಟ್ಟಿದ್ದೀನಿ. ಮತ್ತೇನು ಮಾಡಿದ್ದೀನಿ ಅಂದರೆ, ನಾನೊಂದು ಮುಕ್ಕಾಲು ಲೋಟ ಹಸಿ ತೆಂಗಿನಕಾಯಿ ತೊಗೊಂಡಿದ್ದೀನಿ. ನಾವು ರಾಗಿನ ಹೆಂಗೆ ರುಬ್ಕೊಂಡ್ಬಿಟ್ಟು ಹಾಲು ತಗೊಂಡ್ವು, ಅದೇ ಥರ ತೆಂಗಿನಕಾಯಿನೂ ಕೂಡ ನಾವು ಅದೇ ರೀತಿಯಲ್ಲೇ ಮಾಡಬೇಕು. ನಾನಿಲ್ಲಿ ಮುಕ್ಕಾಲು ಲೋಟ ಕಾಯಿ ತೊಗೊಂಡಿದ್ವಲ್ಲ, ಅದನ್ನು ಜಾರಿಗೆ ಹಾಕ್ಕೊಂಡು ಮತ್ತೆ 3 ಲೋಟ ನೀರು. ಫಸ್ಟ್ ಟೈಮ್ಗೆ 1 ಲೋಟ, ಸೆಕೆಂಡ್ ಟೈಮ್ಗೆ 1 ಲೋಟ, ಥರ್ಡ್ ರೌಂಡ್ಗೆ 1 ಲೋಟ, ಆ ಥರ. ಇದು ಫಸ್ಟ್ ರೌಂಡು. ಫಸ್ಟ್ ರೌಂಡ್ಗೆ 1 ಗ್ಲಾಸ್ ಫುಲ್ ಹಾಕಿದ್ದೀನಿ. ಸೊ ನಾವು ರಾಗಿ ಏನು ಹಿಂಡ್ಕೊಂಡಿರ್ತೀವಲ್ಲ ಅದರಲ್ಲೇ ಕಾಯಿ ಹಾಲು ಕೂಡ ಹಾಕಿ, ಮತ್ತೆ ಸಪ್ರೇಟಾಗಿ ಏನು ಹಾಕಬೇಡಿ. ಸೇಮ್ ರಾಗಿ ಯಾವ ಥರ ಮಾಡಿದ್ವೋ ಇದು ಕೂಡ ಸೇಮ್.
ಇದೇ ಥರ ಕಾಯಿನೂ ಕೂಡ 3 ಟೈಮ್ಸ್ ಮಿಕ್ಸಿ ಮಾಡ್ಕೊಳ್ಳಿ. 3 ಲೋಟ ನೀರು ಯೂಸ್ ಮಾಡಿಕೊಂಡು ಟೋಟಲ್ ಕಂಪ್ಲೀಟ್ ಆಗೋಷ್ಟರೊಳಗೆ 6.5 ಲೋಟ ನೀವು ನೀರನ್ನ ಯೂಸ್ ಮಾಡಿರಬೇಕು. ಅದಕ್ಕಿಂತ ಜಾಸ್ತಿ ಬೇಡ ನೀರು. ನೋಡಿ, ನಾನು ಇನ್ನೊಂದು ರೌಂಡ್ ಮತ್ತೆ ಫೈನಲಿ ಫಿಲ್ಟರ್ ಮಾಡ್ಕೊತಾ ಇದ್ದೀನಿ. ಏನಾದರೂ ಸಣ್ಣ ಪುಟ್ಟ ರಾಗಿ ಕಂಟೆಂಟ್ ಇದ್ದರೆ ಅದು ಕಂಪ್ಲೀಟ್ಲಿ ಕ್ಲಿಯರ್ ಆಗುತ್ತೆ. ನೋಡಿ, ಇದು ಫೈನಲ್ ರೌಂಡು. ನಾನು ಕಾಯಿ ಹಾಲು ಮತ್ತು ರಾಗಿ ಹಾಲು ಎರಡೂ ಮಿಕ್ಸ್ ಆಗಿತ್ತಲ್ಲ, ಅದನ್ನು ಇನ್ನೊಂದು ಸಲ ನೀಟಾಗಿ ಸೋಸ್ಕೊತಾ ಇದ್ದೀನಿ. ನೋಡಿ, ಸೋಸ್ಕೊಂಡ್ಮೇಲೂ ಕೂಡ ಸ್ವಲ್ಪ ಲೈಟಾಗಿ ಬಂದಿದೆ. ನೆಕ್ಸ್ಟ್ ನಾನು ಏನು ಮಾಡಿದ್ದೀನಿ ಅಂದರೆ, ನಾನು ಬೆಲ್ಲ ಕರಗಿಸಿಟ್ಕೊಂಡಿದ್ನಲ್ಲ, ಆ ಬೆಲ್ಲನೂ ಕೂಡ ಇದಕ್ಕೆ ಸೋಸ್ಕೊತಾ ಇದ್ದೀನಿ. ಇನ್ನೂ ಸ್ವಲ್ಪ ಬೆಲ್ಲ ಉಳಿದಿದೆ, ನಾನು ಅದನ್ನು ಮತ್ತೆ ಕರಗಿಸ್ಕೊಂಡು ಸೋಸ್ಕೊತೀನಿ. ಡೈರೆಕ್ಟಾಗಿ ಬೆಲ್ಲ ಹಾಕಿದ್ರೆ ಅದರಲ್ಲಿ ಕಲ್ಲು ಕಡ್ಡಿ ಎಲ್ಲ ಇರುತ್ತೆ, ಅದಕ್ಕೋಸ್ಕರ ಸೋಸ್ಕೊಂಡು ಹಾಕ್ಕೊಂಡ್ರೆ ಬೆಸ್ಟು. ನೆಕ್ಸ್ಟು ಬೆಲ್ಲ ಇದಕ್ಕೆ ಹಾಕಿದ್ದಾದ್ಮೇಲೆ ನಾವೇನು ಮಾಡಬೇಕಂದ್ರೆ, ಕಂಟಿನ್ಯೂಸ್ಲಿ ನಾವು ತಿರುಗಿಸ್ತಾನೆ ಇರಬೇಕು, ಗೂರಾಡ್ತಾನೆ ಇರಬೇಕು ಕಂಟಿನ್ಯೂಸಾಗಿ. ಒಂದು ಸ್ವಲ್ಪ ನೀವು ಬಿಟ್ರೂ ತಳ ಹಿಡಿಯುತ್ತೆ, ಇಲ್ಲಾಂದರೆ ಗಂಟು ಗಂಟಾಗುತ್ತೆ. ಸೊ ಕಂಟಿನ್ಯೂಸಾಗಿ ನೀವು ತಿರುಗಿಸ್ತಾನೆ ಇರಬೇಕು ಇದನ್ನು. ಇದು ಮಿನಿಮಮ್ ಅಂದರೆ 1.5 to 2 hours ಅಂತೂ ಆಗುತ್ತೆ ಕಂಪ್ಲೀಟ್ಲಿ ಇದು ಸ್ವೀಟ್ ರೆಸಿಪಿ ಮಾಡೋಷ್ಟರೊಳಗೆ. ಬಟ್ ಟೇಸ್ಟ್ ಮಾತ್ರ ಸಕ್ಕತ್ತಾಗಿರುತ್ತೆ. ಆ್ಯಂಡ್ ಮೋರ್ ಓವರ್ ಸಮ್ಮರ್ಗಂತೂ ಬೆಸ್ಟ್ ಇದು, ತಂಪು, ತುಂಬ ಒಳ್ಳೆಯದಿದು. ನೋಡಿ, ಮಿಲ್ಕ್ ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಿದೆ. ಸೊ ಕಂಟಿನ್ಯೂಸಾಗಿ ಗೂರಾಡ್ತಾನೇ ಇರಿ ನೀವು, ಒಂದು ನಿಮಿಷನೂ ಕೂಡ ನೀವು ಬ್ರೇಕ್ ತೊಗೋಬೇಡಿ. ಕುದಿಯೋಕ್ಕೆ ಸ್ಟಾರ್ಟ್ ಆಗ್ತಾ ಇದೆ ನೋಡಿ. ಕುದಿಯೋಕ್ಕೆ ಸ್ಟಾರ್ಟ್ ಆದಾಗ ಬೇಕಿದ್ರೆ ನೀವು ಸ್ವಲ್ಪ ಬ್ರೇಕ್ ತೊಗೋಬೋದು, ಒಂದು ನಿಮಿಷಕ್ಕೊಂದ್ಸಲ ಗೂರಾಡ್ಕೋಬೋದು, ಅವಾಗ ತಳ ಹಿಡಿಯಲ್ಲ. ಸೊ ಯೂಶ್ವಲಿ ನೀವು ಬಾಟಮ್ ಸ್ವಲ್ಪ ತಿಕ್ಕಿರೋದು ವೆಸಲೇ ತೊಗೊಂಡ್ರೆ, ಪಾತ್ರೆ ತೊಗೊಂಡ್ರೆ ತಳ ಹಿಡಿಯಲ್ಲ. ತೆಳುವಾಗಿರೋ ಸ್ಟೀಲ್ ಪಾತ್ರೆ ಯಾವುದಾದ್ರೂ ತೊಗೊಂಡ್ರೆ ತುಂಬ ತಳ ಹಿಡಿಯುತ್ತೆ. ಸೊ ಬೆಟರ್ ಸ್ವಲ್ಪ ಬಾಟಮ್ ದಪ್ಪ ಇರೋದು ನೋಡ್ಬಿಟ್ಟು ತೊಗೊಳ್ಳಿ. ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ನೀವು ಆರಾಮ್ಸೆ ಒಂದು ನಿಮಿಷಕ್ಕೊಂದ್ಸಲ, 2 ನಿಮಿಷಕ್ಕೊಂದ್ಸಲ ಬ್ರೇಕ್ ತೊಗೋಬೋದು. ನೋಡಿ, ಕಲರು ಚೇಂಜ್ ಆಗ್ತಾಯಿದೆ, ಸ್ವಲ್ಪ ತಿಕ್ ಕೂಡ ಆಗ್ತಾಯಿದೆ. ಸೊ ನಿಮ್ಮ ಮನೇಲಿ ಜನ ಜಾಸ್ತಿ ಇದ್ದಾರೆ ಅಂದರೆ ನೀವು 2 ಲೋಟ ರಾಗಿ ತೊಗೋಬೋದು. ಕಡಿಮೆ ಜನ ಇದ್ದಾರೆ ಅಂದರೆ 1 ಲೋಟ ಸಾಕು. 1 ಲೋಟಕ್ಕೆ ತುಂಬ ಆಗುತ್ತೆ ಇದು. 1 ಲೋಟ ರಾಗಿಗೆ ಆಲ್ಮೋಸ್ಟ್ ಒಂದು 5-6 ಜನ ತಿನ್ಬೋದು. ನಾನು ಈ ಥರ ಆಗಿದ್ದಾದಮೇಲೆ ನಾನು 1 ಸ್ಪೂನ್ ತುಪ್ಪ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಹಾಕಬೇಡಿ ತುಪ್ಪ, ಮತ್ತು ತುಪ್ಪ ಫ್ಲೇವರೇ ಜಾಸ್ತಿ ಬರುತ್ತೆ. ಸೊ ಅದಕ್ಕೆ ತುಪ್ಪ ಜಸ್ಟ್ 1 ಸ್ಪೂನ್ ಹಾಕ್ತಾಯಿದ್ದೀನಿ ಅಷ್ಟೇ. ಜಸ್ಟ್ 1 ಲೋಟ ರಾಗಿಗೆ almost more than 35 to 40 slices ಆಗುತ್ತೆ. ಸೊ ಅದು ಕುದಿಯೋಷ್ರೊಳಗೆ ನಾನು ಏನು ಮಾಡ್ತೀನಿ ಅಂದರೆ, ಒಂದು ತಟ್ಟೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ನೀಟಾಗಿ ತಟ್ಟೆ ಸವರ್ತಾ ಇದ್ದೀನಿ. ತಟ್ಟೆಗೆ ತಳ ಹಿಡಿದು ಬಿಡುತ್ತಿಲ್ಲ ಅಂದರೆ ಸ್ಲೈಸಸ್ ಎಲ್ಲ ನೀಟಾಗಿ ಬರಲ್ಲ, ತಳಕ್ಕೆ ಅಂಟ್ಕೊಂಡ್ಬಿಡುತ್ತೆ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ನೀಟಾಗಿ ತುಪ್ಪ ಸವರ್ತಾ ಇದ್ದೀನಿ ನೋಡಿ, ಬಾಟಮ್ಗೆ ಆಮೇಲೆ ಸೈಡ್ ಎಡ್ಜಿಗೆ ಎಲ್ಲದಕ್ಕೂ. ನೋಡಿ, ಕುದಿಯೋಕ್ಕೂ ಸ್ಟಾರ್ಟ್ ಆಗ್ತಿದೆ, ಕಲರು ಚೇಂಜ್ ಆಗಿದೆ, ತಿಕ್ಕು ಆಗಿದೆ ಹಾಲು.
ನಾವು ಎಡ್ಜಿಂದ ಸ್ವಲ್ಪ ಹಿಂಗೆ ಮುಂದಕ್ಕೆ ಹಿಂಗೆ ಎಳ್ಕೊಂಡ್ರೆ ಎಡ್ಜ್ ನೀಟಾಗಿ ಬಿಡ್ತಾ ಇರುತ್ತೆ. ಸೊ ಆಗಲೇ ಗೊತ್ತಾಗುತ್ತೆ ನೀಟಾಗಿ ಅದು ಬೆಂದಿದೆ ಅಂತ. ಕಲರ್ ಆಲ್ಮೋಸ್ಟ್ ಚೇಂಜ್ ಆಗಿಬಿಡುತ್ತೆ, ಆಗಲೇ ನಿಮಗೆ ಗೊತ್ತಾಗುತ್ತೆ ಬೆಂದಿದೆ ಅಂತಂದ್ಬಿಟ್ಟು. ನೋಡಿ ಎಷ್ಟು ತಿಕ್ಕಾಗಿದೆ ನೋಡಿ. ಈಗ ನಾನಿಲ್ಲಿ ಎಳಿತಾ ಇದ್ದೀನಿ, ಎಳೆದ್ರೆ ನೀಟಾಗಿ ಬಾಣಲಿ ಬಿಡ್ತಾ ಇದೆ ಅದು. ಸೊ ಈ ಥರ ಆಯಿತು ಅಂದರೆ ಕರೆಕ್ಟಾಗಿ ಬೆಂದಿದೆ ಅಂತ ಅರ್ಥ. ನೋಡಿ ನೀಟಾಗಿ ಬಾಣಲಿ ಬಿಡ್ತಾ ಇದೆ. ಸೊ ನೆಕ್ಸ್ಟ್ ನಾವೇನು ಮಾಡೋಣ ಅಂದರೆ ಇದನ್ನು ಪ್ಲೇಟಿಗೆ ಹಾಕ್ಕೊಳ್ಳೋಣ. ನಾವು ತುಪ್ಪ ಸವರಿರ್ತೀವಲ್ಲ ಆ ತಟ್ಟೆಗೆ ಹಾಕ್ಕೊಳ್ಳೋಣ. ಅದು ಬಿಸಿ ಇದ್ದಾಗಲೇ ನಾನು ಏನು ಮಾಡ್ತಿದ್ದೀನಿ ಅಂದರೆ ಗಸಗಸೆ ಹಾಕ್ತಾಯಿದ್ದೀನಿ. ಸುತ್ತಲೂ ಗಸಗಸೆ ಉದುರಿಸ್ತಾ ಇದ್ದೀನಿ ಮೇಲ್ಗಡೆ. ತಣ್ಣಗಾದ್ಮೇಲೆ ಆದರೆ ಅದು ಅಂಟ್ಕೊಳ್ಳಲ್ಲ. ನಾವು ಪ್ಲೇಟಿಗೆ ಹಾಕಿದ ತಕ್ಷಣವೇ ಗಸಗಸೆ ಹಾಕ್ಬಿಡೋಣ ಮೇಲೆ. ನೋಡಿ ಗಸಗಸೆ ಹಾಕ್ತಾಯಿದ್ದೀನಿ. ತಂಪು ಕೂಡ ಗಸಗಸೆ ಒಳ್ಳೆಯದು ಕೂಡ. ನೆಕ್ಸ್ಟು ನಾನು ತುರಿದಿಟ್ಕೊಂಡಿರೋ ಒಣ ಕೊಬ್ಬರಿ ಹಾಕ್ತಾಯಿದ್ದೀನಿ ಅದ್ರ ಮೇಲ್ಗಡೆ. ಒಣ ಕೊಬ್ಬರಿ ಹಾಕ್ಬಿಟ್ಟು ಲೈಟಾಗಿ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳೋಣ, ಅದಕ್ಕೆ ಚೆನ್ನಾಗಿ ಅಂಟ್ಕೊಳ್ಳುತ್ತೆ ರಾಗಿ ಹಲ್ವಾಗೆ. ಮೇಲೆ ಹಾಕಿದ್ರೆ ಸುಮ್ಮನೆ ನಾವು ಸ್ಲೈಸ್ ಮಾಡಿ ಎತ್ಕೊಂಡಾಗ ಉದುರೋಗುತ್ತೆ. ಸೊ ನೋಡಿ ಈ ಥರ ಲೈಟಾಗಿ ಪ್ರೆಸ್ ಮಾಡಿದ್ರೆ ಸ್ಲೈಸಿಗೆಲ್ಲ ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ಈ ಥರ ಮಾಡಿದ್ದಾದಮೇಲೆ ಒಂದು 15 ಮಿನಿಟ್ಸ್ ಬಿಟ್ಬಿಡಿ, ಸೈಡಲ್ಲಿ ಎತ್ತಿಟ್ಬಿಡಿ ಒಂದು 15 ಮಿನಿಟ್ಸು. 15 ಮಿನಿಟ್ಸ್ ಆಗಿದ್ದಾದಮೇಲೆ ಒಂದು ಚಾಕು ತೊಗೊಂಡು ಆ ಚಾಕುಗೆ ಎರಡೂ ಸೈಡನ್ನು ಕೂಡ ಒಂದು ಸ್ವಲ್ಪ ತುಪ್ಪ ಸವರ್ಕೊಳ್ಳಿ. ತುಪ್ಪ ಸವರ್ಕೊಂಡು ನಿಮಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಸ್ಲೈಸ್ ಕಟ್ ಮಾಡ್ಕೊಳ್ಳಿ. ನೋಡಿ ನಾನು ಈ ಥರ ಸ್ಲೈಸ್ ಕಟ್ ಮಾಡ್ತಾಯಿದ್ದೀನಿ. ಒಳಗಿಂದನೇ ಕಟ್ ಮಾಡಿ, ಮೇಲ್ಮೇಲೆ ಕಟ್ ಮಾಡಿದ್ರೆ ಮತ್ತೆ ಸ್ಲೈಸಸ್ ಕಟ್ಟಾಗಲ್ಲ ನೀಟಾಗೆ. ನಿಮ್ಗೆ ಯಾವ ಶೇಪು ಯಾವ ಸೈಜ್ ಬೇಕೋ ಆ ಸೈಜಿಗೆ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಎತ್ತಿಟ್ಬಿಡಿ. ಇದು ಓವರ್ ನೈಟ್ ಫುಲ್ ಆಗಬೇಕು. ನೆಕ್ಸ್ಟ್ ಡೇಗೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಆಗಲೇ ತಿನ್ಬೋದು, ಬಟ್ ಓವರ್ ನೈಟ್ ಆಯಿತು ಅಂದರೆ ನೆಕ್ಸ್ಟ್ ಡೇಗೆ ತಿನ್ನೋಕೆ ಅದು ತುಂಬ ಟೇಸ್ಟಿಯಾಗಿರುತ್ತೆ. ದಿನ ಕಳ್ದಂಗೆ ಕಳ್ದಂಗೆ ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಫ್ರಿಡ್ಜಲ್ಲಿ ಇಟ್ಕೊಂಡು ಒಂದು 4-5 ಡೇಸ್ ತನಕ ಇಟ್ಕೊಂಡು ತಿನ್ಬೋದು, ಕೆಟ್ಟೋಗಲ್ಲ. ಬಟ್ ಹೊರ್ಗಡೆ ಮಾತ್ರ ಇಡಬೇಡಿ, ಮ್ಯಾಕ್ಸಿಮಮ್ 1 ಡೇ ಅಷ್ಟೇ. ಅದಾದಮೇಲೆ ಹೊರ್ಗಡೆ ಇಡಬೇಡಿ, ಕೆಟ್ಟೋಗ್ಬಿಡುತ್ತೆ. ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಬೇಸಿಗೆಗಂತೂ ಬೆಸ್ಟ್ ಸ್ವೀಟ್ ಇದು. ತಂಪಾಗಿಡ್ಸುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. Thank you so much. Please ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.